ಫ್ರೆಂಡ್ಸ್, ಈಗ ಭಾರತದ ಕೈಗೆ ಸಿಕ್ಕಿರುವ ಲೋಹವು ನಮ್ಮನ್ನ ಅಮೆರಿಕ ಮತ್ತೆ ಚೀನಾದಿಂದ ಮೈಲುಗಟ್ಟಲೆ ಮುಂದೆ ಕೊಂಡೊಯ್ಯಬಹುದು. ಅದು ಯಾವುದೋ ಸಾಮಾನ್ಯ ಲೋಹವಲ್ಲ, ಚಿನ್ನ ವಜ್ರಕ್ಕಿಂತಲೂ ಅಮೂಲ್ಯವಾದದ್ದು. ಇದು ಕೇಳಲು ಯಾವುದೋ ವೈಜ್ಞಾನಿಕ ಕಾಲ್ಪನಿಕ ಕಥೆಯಂತೆ ಕಾಣಬಹುದು, ಆದ್ರೆ ಇದು ಸತ್ಯ. ಇತ್ತೀಚೆಗೆ IIT ರೋಪರ್ನ ನಮ್ಮ ಭಾರತೀಯ ವಿಜ್ಞಾನಿಗಳು ಪಂಜಾಬ್ನ ಸತ್ಲುಜ್ ನದಿಯ ಮರಳನ್ನ ಪರಿಶೀಲಿಸುತ್ತಿದ್ದಾಗ ಒಂದು ಲೋಹವನ್ನ ಕಂಡುಕೊಂಡರು. ಆ ಲೋಹ ನೋಡಲು ತುಂಬಾ ಸಾಮಾನ್ಯವಾಗಿ ಕಾಣಿಸಿದರೂ ಅದು ತುಂಬಾನೇ ಕಾಸ್ಟ್ಲಿ. ಆ ಲೋಹವೇ ಟ್ಯಾಂಟಲಮ್. ಈ ಹೆಸರು ಕೇಳಲು ಹೊಸದಾಗಿರಬಹುದು, ಆದರೆ ಮುಂಬರೋ ದಿನಗಳಲ್ಲಿ ಈ ಹೆಸರು ವಿಶ್ವದ ನಾಲ್ಕು ದಿಕ್ಕುಗಳಲ್ಲಿಯೂ ಮೊಳಗಲಿದೆ. ಇದು ಕೇವಲ ಒಂದು ಲೋಹವಲ್ಲ, ಜಾಗತಿಕ ರಾಜಕೀಯವನ್ನ ಬದಲಾಯಿಸಬಲ್ಲ ಒಂದು ಗೇಮ್ ಚೇಂಜರ್. ಅಸಲಿಗೆ ಈ ಟ್ಯಾಂಟಲಮ್ ಎಂದ್ರೇನು? ಇದಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ? ವಿಶ್ವದ ಶಕ್ತಿಶಾಲಿ ದೇಶಗಳು ಅಮೆರಿಕ ಕೂಡ ಈ ಲೋಹಕ್ಕಾಗಿ ಯಾಕೆ ತವಕ ಪಡ್ತಿವೆ? ಇದರ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಜೈ ಹಿಂದ್ ಎಂದು ಬರೆಯಿರಿ. ಟ್ಯಾಂಟಲಮ್ ಒಂದು ಅದ್ಭುತವಾದ ಲೋಹ. ಇದರ ಅತ್ಯಂತ ಶ್ರೇಷ್ಠ ಗುಣವೆಂದ್ರೆ ಇದು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿಯೂ ಮುರಿದು ಹೋಗೋದಿಲ್ಲ, ಕರಗಿ ಹೋಗೋದಿಲ್ಲ, ಮತ್ತೆ ಯಾವುದೇ ರಾಸಾಯನಿಕ ಅಥವಾ ಆಮ್ಲದ ಪ್ರಭಾವಕ್ಕೆ ಒಳಗಾಗೋದಿಲ್ಲ. ಒಮ್ಮೆ ಊಹಿಸಿಕೊಳ್ಳಿ, ಇದನ್ನ 3000 ಡಿಗ್ರಿ ಸೆಲ್ಸಿಯಸ್ನ ತೀವ್ರ ಉಷ್ಣತೆಯಲ್ಲಿ ಇರಿಸಿದರೂ ಇದು ಹಾಳಾಗದೆ ಉಳಿಯುತ್ತದೆ. ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿಯೂ ತನ್ನ ಸ್ವಭಾವವನ್ನ ಕಳೆದುಕೊಳ್ಳದಿರುವುದು ಇದರ ವಿಶೇಷತೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಈ ಲೋಹಕ್ಕೆ ತುಂಬಾ ಬೇಡಿಕೆ ಇದೆ. ಯಾಕಂದ್ರೆ ಇದನ್ನ ಮಾನವ ಶರೀರದಲ್ಲಿ ಅಳವಡಿಸಿದಾಗ ಯಾವುದೇ ಅಲರ್ಜಿಗಳು ಅಥವಾ ಸೋಂಕುಗಳನ್ನ ಉಂಟು ಮಾಡೋದಿಲ್ಲ. ಈ ಕಾರಣಕ್ಕಾಗಿಯೇ ಹೃದಯ ಸಂಬಂಧಿತ ಸಮಸ್ಯೆಗಳಿರುವವರಿಗೆ ಅಳವಡಿಸುವ ಪೇಸ್ ಮೇಕರ್ಗಳಲ್ಲಿ, ದಂತಗಳಿಗೆ ಬಳಸುವ ಸ್ಕ್ರೂಗಳಲ್ಲಿ ಮತ್ತೆ ಮೆದುಳಲ್ಲಿ ಅಳವಡಿಸುವ ಸೂಕ್ಷ್ಮ ಇಂಪ್ಲಾಂಟ್ಗಳಲ್ಲೂ ಕೂಡ ಇದನ್ನ ವ್ಯಾಪಕವಾಗಿ ಬಳಸಲಾಗ್ತದೆ. ಇದು ಮಾನವ ಶರೀರದೊಂದಿಗೆ ಸುಲಭವಾಗಿ ಬೆರೆತು ಹೋಗ್ತದೆ, ಯಾವುದೇ ಪ್ರತಿಕೂಲ ಪರಿಣಾಮಗಳನ್ನು ತೋರಿಸೋದಿಲ್ಲ. ಒಂದೆಡೆ ವಿಜ್ಞಾನದ ಜಗತ್ತಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನು ತರಬಲ್ಲ ಈ ಲೋಹ, ಮತ್ತೊಂದೆಡೆ ಮಾನವನ ಜೀವವನ್ನ ಕಾಪಾಡುವ ಸಾಮರ್ಥ್ಯವನ್ನ ಹೊಂದಿದೆ ಎಂಬುದು ನಿಜಕ್ಕೂ ಅದ್ಭುತ. ಟ್ಯಾಂಟಲಮ್ನ ಹೆಚ್ಚಿನ ಅಗತ್ಯ ಎಲೆಕ್ಟ್ರಾನಿಕ್ಸ್ಗೆ ಇದೆ. ಇದು ಕೆಪಾಸಿಟರ್ಗಳೆಂಬ ಪ್ರಮುಖ ಭಾಗದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಈ ಕೆಪಾಸಿಟರ್ಗಳು ಏನೆಂದ್ರೆ ಇವು ನಿಮ್ಮ ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು, ಟೆಲಿವಿಷನ್ಗಳು, ಕೊನೆಗೆ ಇತ್ತೀಚಿನ ಬಾಹ್ಯಾಕಾಶ ನೌಕೆಗಳಲ್ಲಿರುವ ಪ್ರಾಥಮಿಕ ಭಾಗಗಳು ಟ್ಯಾಂಟಲಮ್ ಇಲ್ಲದೆ ಕಾರ್ಯನಿರ್ವಹಿಸೋದಿಲ್ಲ. ನಾಸಾದ ಮಾರ್ಸ್ ಮಿಷನ್ನಲ್ಲಿ ಕಳಿಸಲಾದ ರೋವರ್ಗಳಲ್ಲಿನ ಸರ್ಕ್ಯೂಟ್ಗಳು ಟ್ಯಾಂಟಲಮ್ ಕೆಪಾಸಿಟರ್ಗಳಿಂದಾನೇ ಕಾರ್ಯನಿರ್ವಹಿಸ್ತವೆ. ಮಂಗಳ ಗ್ರಹದ ಮೇಲಿರುವ ತೀವ್ರ ಶೀತ, ಅತಿಯಾದ ಶಾಖ ಮತ್ತೆ ತೀವ್ರವಾದ ರೇಡಿಯೇಷನ್ ಪರಿಸ್ಥಿತಿಗಳಲ್ಲಿ ಸಾಮಾನ್ಯ ಲೋಹಗಳು ನಿಲ್ಲಲಾರವು. ಆದರೆ ಟ್ಯಾಂಟಲಮ್ ಮಾತ್ರ ಯಾವುದೇ ತೊಂದರೆ ಇಲ್ಲದೆ ತನ್ನ ಕೆಲಸವನ್ನ ಮಾಡ್ತದೆ. ನಾಸಾದಂತಹ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆಗಳಿಗೂ ತೀವ್ರವಾಗಿ ಅಗತ್ಯವಿರುವ ಈ ಲೋಹ ನಮ್ಮ ಭಾರತದ ಭೂಮಿಯಲ್ಲಿ ಸಿಕ್ಕಿದೆ ಎಂದ್ರೆ ನಿಜಕ್ಕೂ ಅದ್ಭುತ. ಟ್ಯಾಂಟಲಮ್ ತುಂಬಾ ಅಪರೂಪದ ಲೋಹ.
ವಿಶ್ವದ ಕೆಲವೇ ದೇಶಗಳ ಬಳಿಯಷ್ಟೇ ಇದರ ಉತ್ಪಾದನೆ ನಡೆಯುತ್ತಿದೆ. ಈಗ ಈ ಅಪರೂಪದ ಪಟ್ಟಿಯಲ್ಲಿ ಭಾರತವು ಸೇರ್ಕೊಂಡಿದೆ. IIT ರೋಪರ್ನ ವಿಜ್ಞಾನಿಗಳು ಸತ್ಲುಜ್ ಮರಳನ್ನ ಪರಿಶೀಲಿಸುತ್ತಿದ್ದಾಗ ಅವರಿಗೆ ಲಭಿಸಿದ ಈ ಲೋಹ ಇಡೀ ಜಾಗತಿಕ ರಾಜಕೀಯವನ್ನೇ ಬದಲಾಯಿಸುತ್ತದೆ ಎಂದು ಅವರು ಊಹಿಸಿರಲಿಲ್ಲ. ಅವರು ಸಾಮಾನ್ಯ ಮರಳಿನ ಮಾದರಿಯನ್ನ ಪರೀಕ್ಷಿಸಿದರು. ಆದರೆ ವರದಿ ಬಂದಾಗ ಎಲ್ಲರೂ ಆಶ್ಚರ್ಯಗೊಂಡರು. ಯಾಕಂದ್ರೆ ಆ ಮಣ್ಣಲ್ಲಿ ಟ್ಯಾಂಟಲಂನ ಗುರುತುಗಳು ಸ್ಪಷ್ಟವಾಗಿ ಕಂಡುಬಂದವು. ಈ ಸುದ್ದಿ ವಿಶ್ವಾದ್ಯಂತ ಹರಡಿದ ಕೂಡಲೇ ಅಪರೂಪದ ಖನಿಜಗಳ ಮಾರುಕಟ್ಟೆಯಲ್ಲಿ ದೊಡ್ಡ ಕಂಪನವನ್ನ ಉಂಟು ಮಾಡಿದೆ. ಇದುವರೆಗೆ ಚೀನಾ ವಿಶ್ವದ ಅಪರೂಪದ ಖನಿಜಗಳ ಮಾರುಕಟ್ಟೆಯ ಮೇಲೆ ಆಧಿಪತ್ಯವನ್ನ ಸಾಧಿಸಿದೆ. ವಿಶ್ವದ 60%ಗಿಂತಲೂ ಹೆಚ್ಚಿನ ಅಪರೂಪದ ಖನಿಜಗಳ ನಿಯಂತ್ರಣ ಚೀನಾದ ಕೈಯಲ್ಲಿದೆ. ಚೀನಾವು ಈ ಖನಿಜಗಳ ರಫ್ತನ್ನ ಕಡಿಮೆ ಮಾಡಿದಾಗ ಅಥವಾ ನಿಲ್ಲಿಸಿದಾಗ ಅಮೆರಿಕ ಮತ್ತೆ ಯುರೋಪಿಯನ್ ದೇಶಗಳು ತೀವ್ರ ತೊಂದರೆಗಳನ್ನು ಎದುರಿಸಿದವು. ಅವರ ಅತ್ಯಾಧುನಿಕ ತಂತ್ರಜ್ಞಾನ ಉದ್ಯಮಗಳು ಸ್ಥಗಿತಗೊಳ್ಳುವ ಭೀತಿಯನ್ನ ಎದುರಿಸಿದವು. ಆದ್ರೆ ಈಗ ಭಾರತದಲ್ಲಿ ಟ್ಯಾಂಟಲಂನ ಆವಿಷ್ಕಾರವೆಂದ್ರೆ ಭಾರತವು ಕೇವಲ ಮಾರುಕಟ್ಟೆಯ ಭಾಗವಾಗಿರದೆ ಅದರ ದಿಕ್ಕನ್ನ ನಿರ್ಣಯಿಸುವ ಒಂದು ಶಕ್ತಿಯಾಗಿ ಮಾರ್ಪಡಬಹುದು. ಇದು ಚೀನಾದ ಏಕಸ್ವಾಮ್ಯಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಭಾರತ ಸರ್ಕಾರ ಈ ವಿಷಯದಲ್ಲಿ ತುಂಬಾ ಗಂಭೀರವಾಗಿದೆ. ಇದರ ಗಣಿಗಾರಿಕೆ, ಸಂಸ್ಕರಣೆ ಮತ್ತೆ ಬಳಕೆಯಂತಹ ಕೆಲಸಗಳೆಲ್ಲವೂ ರಕ್ಷಣಾ ಸಂಶೋಧನೆ ಮತ್ತೆ ಇಸ್ರೋನಂತಹ ಉನ್ನತ ಸಂಸ್ಥೆಗಳ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತವೆ. ಇದು ತಪ್ಪು ವ್ಯಕ್ತಿಗಳ ಕೈಗೆ ಸಿಗದಂತೆ ದೇಶದ ಭದ್ರತೆಗೆ ಉಪಯೋಗವಾಗುವಂತೆ ಈ ಕ್ರಮಗಳು ಅಗತ್ಯವಾಗಿವೆ. ಪಂಜಾಬ್ ಸರ್ಕಾರವು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದೊಂದಿಗೆ ಸೇರ್ಕೊಂಡು ಸತ್ಲುಜ್ ನದಿಯ ಸಂಪೂರ್ಣ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ಕ್ಯಾನ್ ಮಾಡಲು ಆರಂಭಿಸಿದೆ. ಸತ್ಲುಜ್ ದಡದಲ್ಲಿ ಇನ್ನೂ ಎಷ್ಟು ಟ್ಯಾಂಟಲಂ ಸಂಗ್ರಹವಿದೆ ಎಂಬುದನ್ನು ತಿಳಿಯುವುದೇ ಇದರ ಮುಖ್ಯ ಉದ್ದೇಶ. ಈಗ ಈ ಲೋಹ ಯಾಕೆ ಇಷ್ಟು ಮುಖ್ಯ ಎಂಬುದನ್ನು ವಿವರವಾಗಿ ತಿಳಿಯೋಣ. ಇದು ಕೇವಲ ಎಲೆಕ್ಟ್ರಾನಿಕ್ಸ್ ಮತ್ತೆ ವೈದ್ಯಕೀಯ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದನ್ನ ರಕ್ಷಣಾ ಕ್ಷೇತ್ರದಲ್ಲಿಯೂ ವ್ಯಾಪಕವಾಗಿ ಬಳಸಲಾಗ್ತದೆ. ಸೈನ್ಯದಲ್ಲಿ ಟ್ಯಾಂಟಲಂ ಅನ್ನ ಶಾಂತ ಯೋಧ ಎಂದು ಕರೆಯಲಾಗ್ತದೆ. ಇದನ್ನ ಸ್ಟೆಲ್ತ್ ತಂತ್ರಜ್ಞಾನದಲ್ಲಿ ಬಳಸಲಾಗ್ತದೆ. ಸ್ಟೆಲ್ತ್ ತಂತ್ರಜ್ಞಾನವೆಂದ್ರೆ ಶತ್ರುವಿನ ರ್ಯಾಡರ್ಗಳಿಂದ ಫೈಟರ್ ಜೆಟ್ಗಳು, ಕ್ಷಿಪಣಿಗಳು ಅಥವಾ ಇತರ ಯುದ್ಧ ಸಾಮಗ್ರಿಗಳನ್ನ ಗುರುತಿಸದಂತೆ ಮರೆ ಮಾಡಬಲ್ಲ ತಂತ್ರಜ್ಞಾನ. ಅಮೆರಿಕದ B-2 ಬಾಂಬರ್ಗಳು ಮತ್ತೆ F-22 ಜೆಟ್ಗಳಲ್ಲಿ ಟ್ಯಾಂಟಲಂ ಆಧಾರಿತ ಲೋಹದ ಮಿಶ್ರಲೋಹಗಳಿವೆ. ಇವು ತುಂಬಾ ಉನ್ನತ ಉಷ್ಣತೆಯನ್ನ ತಡೆದುಕೊಳ್ಳುವುದರ ಜೊತೆಗೆ ರ್ಯಾಡಾರ್ಗಳಿಗೆ ಸಿಗದಂತೆ ಖಾತರಿಪಡಿಸುತ್ತವೆ. ಈಗ ಇಂತಹ ಮೌಲ್ಯಯುಕ್ತ ಲೋಹವು ನಮ್ಮ ಭಾರತದ ಭೂಮಿಯಲ್ಲಿ ಲಭಿಸಿದಾಗ ಭಾರತವು ತನ್ನ ತೇಜಸ್ ಯುದ್ಧ ವಿಮಾನಗಳನ್ನ, ಬ್ರಹ್ಮೋಸ್ ಮಿಸೈಲ್ಗಳನ್ನ ಮುಂದಿನ ಹಂತಕ್ಕೆ ಎಷ್ಟು ಎತ್ತರಕ್ಕೆ ಕೊಂಡೊಯ್ಯಬಹುದು ಎಂಬುದನ್ನ ನೀವೇ ಕಲ್ಪಿಸಿಕೊಳ್ಳಿ. ಇದು ನಮ್ಮ ರಕ್ಷಣಾ ಸಾಮರ್ಥ್ಯವನ್ನ ಅಪಾರವಾಗಿ ಹೆಚ್ಚಿಸ್ತದೆ. ಟ್ಯಾಂಟಲಂ ಅನ್ನ ಅಣು ರಿಯಾಕ್ಟರ್ಗಳಲ್ಲಿಯೂ ಬಳಸಲಾಗ್ತದೆ. ಯುರೇನಿಯಂ ವಿಭಜನೆಯಾಗುವ ಅಣು ರಿಯಾಕ್ಟರ್ಗಳಲ್ಲಿ ಅಣು ಪ್ರಕ್ರಿಯೆಯನ್ನ ನಿಯಂತ್ರಿಸಲು ಇದು ಸಹಾಯ ಮಾಡ್ತದೆ. ಇಲ್ಲಿ ಒಂದು ಪ್ರಮುಖ ವಿಷಯವನ್ನ ಗಮನಿಸಬೇಕು.
ವಿಶ್ವದಲ್ಲಿ ಟ್ಯಾಂಟಲಂನ ಕೊರತೆ ಎಷ್ಟಿದೆ ಎಂದ್ರೆ ಆಫ್ರಿಕಾದ ಕೆಲವು ಪ್ರದೇಶಗಳಲ್ಲಿ ಈ ಲೋಹಕ್ಕಾಗಿ ಅಕ್ರಮ ಗಣಿಗಾರಿಕೆ ನಡೆಯುತ್ತಿದೆ. ಈ ಅಕ್ರಮ ಗಣಿಗಾರಿಕೆಯಿಂದ ತೀವ್ರವಾದ ಪರಿಸರ ನಷ್ಟಗಳು, ಸಾಮಾಜಿಕ ಸಮಸ್ಯೆಗಳು ಉದ್ಭವಿಸುತ್ತಿವೆ. ಆದ್ರೆ ಈಗ ಭಾರತದಲ್ಲಿ ಇದರ ಸ್ವಾಭಾವಿಕ ಮೂಲ ಲಭಿಸಿರುವುದು ನಮ್ಮ ಆರ್ಥಿಕತೆಯನ್ನ ಬಲಗೊಳಿಸುವುದರ ಜೊತೆಗೆ ಅಂತಾರಾಷ್ಟ್ರೀಯವಾಗಿ ನಮಗೆ ಕಾರ್ಯತಂತ್ರದ ಶಕ್ತಿಯನ್ನು ನೀಡುತ್ತದೆ. ಹೀಗಾಗಿಯೇ ಈ ಆವಿಷ್ಕಾರ ಭಾರತಕ್ಕೆ ಒಂದು ಕಾಲದಲ್ಲಿ ಅರಬ್ ದೇಶಗಳಿಗೆ ತೈಲ ಆವಿಷ್ಕಾರದಂತೆ ಎಂದು ತಜ್ಞರು ಹೇಳ್ತಿದ್ದಾರೆ. ವ್ಯತ್ಯಾಸವೇನೆಂದ್ರೆ ತೈಲ ಶಕ್ತಿಯ ಕೇಂದ್ರವಾದರೆ ಟ್ಯಾಂಟಲಂ ತಂತ್ರಜ್ಞಾನಕ್ಕೆ ಇಂಧನವಾಗಿದೆ. ಫ್ರೆಂಡ್ಸ್, ಭಾರತವು ಈ ಟ್ಯಾಂಟಲಂ ಆವಿಷ್ಕಾರವನ್ನ ಸರಿಯಾದ ಯೋಜನೆಯೊಂದಿಗೆ ಮುಂದಕ್ಕೆ ಕೊಂಡೊಯ್ದರೆ ಮುಂಬರೋ ಕೆಲವು ವರ್ಷಗಳಲ್ಲಿ ನಮ್ಮ ದೇಶದ ರೂಪುರೇಖೆಗಳೇ ಬದಲಾಗ್ತವೆ. ಇಂದು ಇಡೀ ವಿಶ್ವವೇ ಚಿಪ್ಗಳ ಕೊರತೆಯಿಂದ ತೊಳಲಾಡ್ತಿದೆ. ಅಮೆರಿಕಾದಿಂದ ಜಪಾನ್ವರೆಗೆ ಎಲ್ಲ ದೇಶಗಳು ಚಿಪ್ಗಳ ಪೂರೈಕೆ ಕೊರತೆಯಿಂದ ತೊಂದರೆಗೊಳಗಾಗಿವೆ. ನಮ್ಮ ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು, ಟಿವಿಗಳು, ಕಾರ್ಗಳು ಮತ್ತೆ ಕ್ಷಿಪಣಿ ವ್ಯವಸ್ಥೆಗಳಲ್ಲಿಯೂ ಈ ಚಿಪ್ಗಳಿವೆ. ಭಾರತಕ್ಕೆ ಟ್ಯಾಂಟಲಂ ಲಭಿಸುವುದೆಂದ್ರೆ ನಾವು ಈಗ ನಮ್ಮ ಸ್ವಂತ ಚಿಪ್ಗಳನ್ನು ತಯಾರಿಸಬಹುದು. ಅವು ಕೂಡ ಇತರ ದೇಶಗಳು ತಯಾರಿಸುವವುಗಳಿಗಿಂತ ಹೆಚ್ಚು ದೀರ್ಘಕಾಲಿಕ ಮತ್ತೆ ಅತ್ಯಾಧುನಿಕವಾದವು. ಈ ಟ್ಯಾಂಟಲಂ ಅನ್ನೋದು ಶಾಖ, ರೇಡಿಯೇಷನ್ ಮತ್ತೆ ಒತ್ತಡದಿಂದ ಚಿಪ್ಗಳನ್ನ ರಕ್ಷಿಸ್ತದೆ. ಅಂದರೆ ನಮ್ಮ ಚಿಪ್ಗಳು ದೀರ್ಘಕಾಲ ಕಾರ್ಯನಿರ್ವಹಿಸ್ತವೆ, ಓವರ್ ಹೀಟ್ ಆಗೋದಿಲ್ಲ, ಕಡಿಮೆ ವಿದ್ಯುತ್ ಬಳಸ್ತವೆ. ಇದು ಭಾರತವನ್ನ ಸೆಮಿಕಂಡಕ್ಟರ್ ತಯಾರಿಕೆಯಲ್ಲಿ ಸ್ವಾವಲಂಬಿಯಾಗುವಂತೆ ಮಾಡ್ತದೆ. ಈ ದಿನಗಳಲ್ಲಿ ಪ್ರತಿ ಕಂಪನಿಯ ಕನಸು ಬ್ಯಾಟರಿ ತಂತ್ರಜ್ಞಾನ. ಎಲೆಕ್ಟ್ರಿಕ್ ವಾಹನಗಳ ಭವಿಷ್ಯವು ಬ್ಯಾಟರಿಗಳ ಮೇಲೆ ಅವಲಂಬಿತವಾಗಿದೆ. ಪ್ರಸ್ತುತ ದೊಡ್ಡ ಸಮಸ್ಯೆ ಎಂದ್ರೆ ಬ್ಯಾಟರಿಗಳು ಬೇಗನೆ ಬಿಸಿಯಾಗ್ತವೆ ಮತ್ತೆ ದೀರ್ಘಕಾಲ ಕೆಲಸ ಮಾಡೋದಿಲ್ಲ. ಆದರೆ ಟ್ಯಾಂಟಲಮಿಂದ ತಯಾರಿಸಿದ ನ್ಯಾನೋ ಮಿಶ್ರಲೋಹಗಳ ಬ್ಯಾಟರಿಗಳು ಶೀಘ್ರವಾಗಿ ಚಾರ್ಜ್ ಆಗ್ತವೆ, ದೀರ್ಘಕಾಲ ಕಾರ್ಯನಿರ್ವಹಿಸ್ತವೆ ಮತ್ತೆ ಎಂದಿಗೂ ಓವರ್ ಹೀಟ್ ಆಗೋದಿಲ್ಲ. ಅಂದ್ರೆ ಭಾರತದ ಇವಿ ಉದ್ಯಮದಲ್ಲಿ ಒಂದು ಕ್ರಾಂತಿಯೇ ಬರಬಹುದು. ಇದು ಜರುಗಿದರೆ ಟಾಟಾ, ಮಹೀಂದ್ರಾದಂತಹ ನಮ್ಮ ಭಾರತೀಯ ಕಂಪನಿಗಳು ವಿಶ್ವದ ಅತಿದೊಡ್ಡ ಇವಿ ಕಂಪನಿಗಳೊಂದಿಗೆ ನೇರವಾಗಿ ಸ್ಪರ್ಧಿಸಬಹುದು. ಇದು ಭಾರತದಲ್ಲಿಯೇ ಅತ್ಯಾಧುನಿಕ ಬ್ಯಾಟರಿಗಳ ಉತ್ಪಾದನೆಗೆ ದಾರಿ ಮಾಡಿಕೊಡ್ತದೆ ಮತ್ತೆ ರಫ್ತನ್ನು ಹೆಚ್ಚಿಸ್ತದೆ. ಫ್ರೆಂಡ್ಸ್, ಇದು ಒಂದು ಅದ್ಭುತವಾದ ಅವಕಾಶ. ಈ ಅವಕಾಶವನ್ನ ಭಾರತವು ಕಳೆದುಕೊಂಡ್ರೆ ಭವಿಷ್ಯದಲ್ಲಿ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಹೀಗಾಗಿಯೇ ಸರ್ಕಾರ ಮತ್ತೆ ಖಾಸಗಿ ವಲಯ ಒಟ್ಟಾಗಿ ಕೆಲಸ ಮಾಡಬೇಕು. ಕೇವಲ ಲೋಹವನ್ನ ತೆಗೆಯೋವರೆಗೆ ಮಾತ್ರವಲ್ಲ, ಅದನ್ನ ಸಂಸ್ಕರಿಸಿ ನಮ್ಮ ಸ್ವಂತ ಅತ್ಯಾಧುನಿಕ ತಂತ್ರಜ್ಞಾನ ಉತ್ಪನ್ನಗಳಲ್ಲಿ ಬಳಸುವುದರ ಮೇಲೆ ಗಮನ ಹರಿಸಬೇಕು. ಹಿಂದೆ ಆಫ್ರಿಕಾ ದೇಶಗಳು ಇದೇ ತಪ್ಪನ್ನ ಮಾಡಿದವು. ಅವರ ಬಳಿ ಅಪಾರ ಖನಿಜ ಸಂಪತ್ತು ಇದ್ರೂ ಸಹ ಅವುಗಳನ್ನ ಸರಿಯಾಗಿ ಬಳಸಿಕೊಳ್ಳಲಾಗಲಿಲ್ಲ. ವಿದೇಶಿ ಕಂಪನಿಗಳು ಅವುಗಳನ್ನ ಲೂಟಿ ಮಾಡಿಕೊಂಡವು. ಭಾರತ ಈಗ ಆ ತಪ್ಪನ್ನ ಪುನರಾವರ್ತಿಸಬಾರದು. ನಾವು ನಮ್ಮ ಸ್ವಂತ ಟ್ಯಾಂಟಲಂ ಆಧಾರಿತ ಉದ್ಯಮವನ್ನ ನಿರ್ಮಿಸಿಕೊಳ್ಬೇಕು.
ಐಐಟಿಗಳು, ಇತರ ಸಂಶೋಧನಾ ಸಂಸ್ಥೆಗಳು ಇದರಲ್ಲಿ ಕೀಲಕ ಪಾತ್ರವನ್ನ ವಹಿಸಬೇಕು. ಈಗ ನಾವು ಕೇವಲ ಖನಿಜಗಳ ರಫ್ತುದಾರರಾಗಿರದೆ ಆವಿಷ್ಕಾರಗಳಿಗೆ, ಅತ್ಯಾಧುನಿಕ ತಂತ್ರಜ್ಞಾನಕ್ಕೆ ವಿಶ್ವದಲ್ಲಿಯೇ ಒಂದು ಪ್ರಮುಖ ಕೇಂದ್ರವಾಗಿರಬೇಕು. ಮುಂಬರೋ 10 ವರ್ಷಗಳಲ್ಲಿ ಭಾರತವು ಈ ದಿಕ್ಕಿನಲ್ಲಿ ದೃಢವಾದ ಹೆಜ್ಜೆಗಳನ್ನ ಇಡುವುದಾದ್ರೆ ಹೈಟೆಕ್ ಎಲೆಕ್ಟ್ರಾನಿಕ್ಸ್ ತಯಾರಾಗುವ ಪ್ರತಿ ಕಡೆಯೂ ಮೇಡ್ ಇನ್ ಇಂಡಿಯಾ ಎಂಬ ಹೆಸರು ಮೊಳಗ್ತದೆ. ಟ್ಯಾಂಟಲಂನಿಂದ ನಮ್ಮ ಉತ್ಪನ್ನಗಳು ಹೆಚ್ಚು ದೀರ್ಘಕಾಲಿಕ, ವಿಶ್ವಾಸಾರ್ಹ ಮತ್ತೆ ಕಡಿಮೆ ವೆಚ್ಚದಲ್ಲಿ ಆಗ್ತವೆ. ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಔಷಧಗಳು ಮತ್ತೆ ಇಂಪ್ಲಾಂಟ್ಗಳು ವಿಶ್ವಾದ್ಯಂತ ಮಾರಾಟವಾಗ್ತವೆ. ಇವಿ ಕಂಪನಿಗಳು ಭಾರತದಿಂದ ಪ್ರಮುಖ ಘಟಕಗಳನ್ನ ಖರೀದಿಸ್ತವೆ. ಬಾಹ್ಯಾಕಾಶ ಮಿಷನ್ಗಳಲ್ಲಿ ನಮ್ಮ ಉಪಗ್ರಹಗಳು ಇತರ ದೇಶಗಳಿಗೂ ಪ್ರಯೋಗವಾಗ್ತವೆ. ಇದು ಕೇವಲ ಒಂದು ಟ್ಯಾಂಟಲಂನ ಕಥೆಯಲ್ಲ, ಭಾರತವನ್ನ ಕಡಿಮೆ ಅಂದಾಜು ಮಾಡಿದವರಿಗೆ ನೀಡಿದ ಉತ್ತರ. ಭಾರತದ ಬಳಿ ಅಪಾರ ಪ್ರತಿಭೆ ಇದೆ. ಈಗ ಈ ಅದ್ಭುತ ಸಂಪನ್ಮೂಲಗಳು ಇವೆ. ಬೇಕಾಗಿರುವುದು ಸರಿಯಾದ ಯೋಜನೆ, ದೀರ್ಘಕಾಲಿಕ ದೃಷ್ಟಿಕೋನ ಮಾತ್ರ. ಇಂದು ಐಐಟಿ ವಿಜ್ಞಾನಿಗಳು ಮಾಡಿದ ಈ ಆವಿಷ್ಕಾರ ಮುಂಬರೋ ದಿನಗಳಲ್ಲಿ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಡಲಿದೆ. ಯಾಕಂದ್ರೆ ಹಲವಾರು ಬಾರಿ ಇತಿಹಾಸವು ಇದೇ ರೀತಿ ರೂಪುಗೊಳ್ತದೆ. ಒಂದು ಸಣ್ಣ ಆವಿಷ್ಕಾರವು ಇಡೀ ವಿಶ್ವದ ದಿಕ್ಕನ್ನ ಬದಲಾಯಿಸುತ್ತೆ. ಈಗ ಯೋಚಿಸಿ, ಸತ್ಲುಜಲ್ಲಿ ಟ್ಯಾಂಟಲಂ ದೊರೆತಿರುವಾಗ ಗಂಗಾ, ಬ್ರಹ್ಮಪುತ್ರದಂತಹ ನಮ್ಮ ಇತರ ದೊಡ್ಡ ನದಿಗಳ ದಡದಲ್ಲಿ ಇನ್ನು ಯಾವ್ಯಾವ ಖಜಾನೆಗಳು ಅಡಗಿರಬಹುದು? ಭಾರತದ ಭೂಮಿಯಲ್ಲಿ ಎಷ್ಟು ಶಕ್ತಿ ಇದೆಯೋ, ಎಷ್ಟು ಸಂಪತ್ತು ಗುಪ್ತವಾಗಿದೆಯೋ ಎಂಬುದು ನಮಗೆ ಸಂಪೂರ್ಣವಾಗಿ ತಿಳಿದಿಲ್ಲ. ಈಗ ಅದನ್ನ ಗುರುತಿಸುವ ಸಮಯ ಬಂದಿದೆ. ಯಾಕಂದ್ರೆ ಪ್ರಕೃತಿಯು ನಮಗೆ ಬೆಳೆಯಲು, ಮುಂದಕ್ಕೆ ಸಾಗಲು ಮತ್ತೆ ವಿಶ್ವಕ್ಕೆ ಭಾರತವು ಕೇವಲ ಪುರಾತನ ನಾಗರಿಕತೆಗಳ ತವರು ಮಾತ್ರವಲ್ಲ, ಭವಿಷ್ಯದ ತಂತ್ರಜ್ಞಾನಕ್ಕೆ ಮತ್ತೆ ಆವಿಷ್ಕಾರಗಳಿಗೂ ತವರಾಗಿದೆ ಎಂದು ತೋರಿಸುವ ಒಂದು ಅದ್ಭುತ ಅವಕಾಶವನ್ನ ನೀಡಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.